Hi friends, welcome back to Arsikere Arun YouTube channel. ಇವತ್ತು ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಯಾರು ಮಾಡದೇ ಇರೋಕ್ಕಾಗುತ್ತಂತ ಒಂದು ದೊಡ್ಡ ಸಾಧನೆನ ನಮ್ಮ ವಿರಾಟ್ ಕೊಹ್ಲಿ ಅವರು ಮಾಡಿದ್ದಾರೆ. ನಮ್ಮ RCB ಸರದಾರ ಕಿಂಗ್ ಕೊಹ್ಲಿ ಅವರು 52 ಸೆಂಚುರಿನ ಹೊಡೆದು ಇಡೀ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಹೊಸ ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಮಾತಾಡೋಣ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವಾಚ್ ಮಾಡ್ತಾ ಇರಾ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮವೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ ಎವರಿಡೇ. ಇದೇ ಥರ ವಾಚ್ ಮಾಡ್ತಾ ಇರ್ಬೋದು. ಹೀಗೆ ಸಪೋರ್ಟ್ ಮಾಡಿ, ನಾವು ಕೂಡ ಎವರಿಡೇ ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀವಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ RCB ಸರದಾರ ವಿರಾಟ್ ಕೊಹ್ಲಿ ಸತತ 52 ಸೆಂಚುರಿ ಬಾರಿಸಿ ಇಡೀ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಯಾರು ಮಾಡದೇ ಇರಕ್ಕಂಥ ಸಾಧನೆನ ಇವತ್ತು ಮೊಟ್ಟ ಮೊದಲನೇದಾಗಿ ಮಾಡಿದ್ದಾರೆ. ಇದಕ್ಕೆ ಹಿಂದೆ ನಮ್ಮ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ನಮ್ಮ ಭಾರತದ ಆಟಗಾರ ಆಗಿರ್ತಕ್ಕಂಥ ಸಚಿನ್ ತೆಂಡೂಲ್ಕರ್ ಅವರದು 51 ಸೆಂಚುರಿ ಇತ್ತು. ಅದಾದ ನಂತರ ನೆಕ್ಸ್ಟ್ ಈ 52 ಸೆಂಚುರಿ ಮಾಡಿರೋದು ನಮ್ಮ ವಿರಾಟ್ ಕೊಹ್ಲಿ. ಈ ಸಾಧನೆನ ಇನ್ನು ಈ ಭೂಮಿ ಮೇಲೆ ಕ್ರಿಕೆಟ್ ಇರೋವರೆಗೂ ಯಾರ ಕೈಲೂ ಮಾಡೋಕ್ಕಾಗಲ್ಲ. ಇದು 100% ಸತ್ಯ. ಏಕೆಂದರೆ 52 ಸೆಂಚುರಿನ ODI ಫಾರ್ಮೆಟಲ್ಲಿ ಹೊಡೆಯೋದು ಅಂದರೆ ತಮಾಷೆ ಮಾತಲ್ಲ. ಇವಾಗಿರ್ತಕ್ಕಂಥ ಜನ್ರೇಷನ್ 2020ಗೆ ಅಷ್ಟೇ ಸೀಮಿತ. ಯಾಕೆಂದರೆ ಹೊಡಿ ಬಡಿ ಆಟದವರು. ODI ಫಾರ್ಮೆಟಲ್ಲಿ ಇಷ್ಟು ಸ್ಟ್ಯಾಂಡ್ ಮಾಡ್ಕೊಂಡು ಈ ಥರ ಆಟ ಆಡಬೇಕು ಅಂದರೆ ಪೇಷನ್ಸ್ ಆಗಿ ತುಂಬ ಅಂದರೆ ತುಂಬ ಕಷ್ಟ. ಅದರಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಸತತವಾಗಿ ಇಷ್ಟು ವರ್ಷಗಳ ಕಾಲ ನಮ್ಮ ಇಂಡಿಯಾ ಒಂದು ಟೀಮ್ಗೆ ಆಡಿ ಈ ಒಂದು ರೆಕಾರ್ಡ್ನ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ಇನ್ನು ಸತತ 101 ಶತಕ ಬಾರಿಸಿ ಆ ಒಂದು ದಾಖಲೆಯನ್ನು ಕೂಡ ಮುರಿದು ಇಡೀ ವರ್ಲ್ಡಲ್ಲಿ ಯಾರು ಮಾಡದೇ ಇರತಕ್ಕಂಥ ಸಾಧನೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ವಿರಾಟ್ ಕೊಹ್ಲಿ ಮಾಡಲಿ ಅಂತ ನಾವು ಕೂಡ ಆಶಿಸ್ತೀವಿ. ಏಕೆಂದರೆ ಗೊತ್ತಿರಬೇಕು, ನಮ್ಮ RCB ಸರದಾರ ಅಂದರೆ ಅವರು ದುಡ್ಡಿಗೋಸ್ಕರ ಆಡಲ್ಲ, ತಂಡಕ್ಕೋಸ್ಕರ ಆಡ್ತಾರೆ. ಯಾಕೆಂದರೆ ನಮ್ಮ RCBಗೆ 18 ವರ್ಷಗಳ ಕಾಲ ಏಕೈಕ ವ್ಯಕ್ತಿ ಆಡಿದ್ದಾರೆ ಅಂದರೆ ಅದು ನಮ್ಮ ವಿರಾಟ್ ಕೊಹ್ಲಿ. ಎಷ್ಟೋ ಕೋಟಿ ದುಡ್ಡಿನ ಆಮಿಷ ಒಡ್ಡಿರೋ ಬೇರೆ ತಂಡದವರು, ಆದರೆ ಯಾವ ಒಂದು ತಂಡಕ್ಕೂ ಹೋಗದೇ ಸತತವಾಗಿ 18 ವರ್ಷಗಳ ಕಾಲ ನಮ್ಮ RCBಗೋಸ್ಕರನೇ ಜೀವನ ಪಣಕ್ಕಿಟ್ರು ಅಂತ ಹೇಳ್ಬೋದು. ಯಾಕೆಂದರೆ ಕಪ್ಪು ಗೆಲ್ಸ್ಕೊಡ್ಲೇಬೇಕು ಒಂದೇ ಒಂದಾದ್ರೂ ನಮ್ಮ RCBಗೋಸ್ಕರ ಅಂತ 18 ವರ್ಷದಿಂದ ಕಷ್ಟ ಬಿದ್ದು ಕೊನೆಗೂ ಅವರ ಫ್ಯಾನ್ಸ್ ನಂಬರ್ ಏನು ಇದೆ 18 ನಂಬರು, 18 ವರ್ಷದಲ್ಲೇ ನಮ್ಮ RCB ತಂಡಕ್ಕೆ ಕಪ್ಪು ಕೂಡ ಗೆಲ್ಲಿಸ್ಕೊಟ್ರು. ಈ ಒಂದು ಘಟನೆನ ಇಡೀ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಮರೆಯೋಕ್ಕೆ ಆಗಲ್ಲ ನಿಜವಾಗ್ಲೂ. ಅಷ್ಟ ಒಂದು ಸೆಲೆಬ್ರೇಷನ್ ಆಗಿತ್ತು ನಮ್ಮದು RCBದು. ಬಟ್ ಏನೋ ಒಂದು ಘಟನೆ ಕೂಡ ನಡೆದೋಯ್ತು, ಅದು ಬೇಡ ನೆನೆಸ್ಕೊಳೋದು. ಬಟ್ ಖುಷಿ ವಿಚಾರ ಮಾತ್ರ ಹೇಳ್ಕೊಳೋಣ. ನಿಜವಲ್ಲ, ಅಂಥ ಒಬ್ಬ ದೊಡ್ಡ ಮಹಾನ್ ವ್ಯಕ್ತಿ ಇವತ್ತು 52 ಸೆಂಚುರಿ ಕೂಡ ಬಾರಿಸಿ ODI ಫಾರ್ಮೆಟಲ್ಲೂ ಕೂಡ ಹೊಚ್ಚ ಹೊಸ ಒಂದು ಸಾಧನೆ ಕೂಡ ಮಾಡಿದ್ದಾರೆ. ಇವತ್ತು ಅವರ ಸೆಲೆಬ್ರೇಷನ್ ನೋಡೋಕೆ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರು ಓಡ್ ಬಂದು ಜಿಗಿದು ಆ ಒಂದು ಸೆಲೆಬ್ರೇಷನ್ ಮಾಡಿ ನಂತರ ಆಕಾಶಕ್ಕೆ ಮುಖ ಮಾಡಿ ಕೈ ಮುಗಿದು ಆ ದೇವರಲ್ಲಿ ಬೇಡ್ಕೊಂಡ್ರು. ಏನೋ ನಿಜವಾಗ್ಲೂ ದೇವರಲ್ಲಿ ಕೂಡ ತುಂಬ ನಂಬಿಕೆ ಇಡುತ್ತಾರೆ. ಆ ಒಂದು ಇದಕ್ಕೋಸ್ಕರನೇ ಆ ದೇವರು ಇವತ್ತಿನವರೆಗೂ ಅವ್ರನ್ನ ಕಾಪಾಡಿದೆ. ನಿಜವಾಗ್ಲೂ ಅವ್ರ ಫಿಟ್ನೆಸ್ ಬಗ್ಗೆ ಮಾತಾಡೋದು ಬಂದರೆ, ನಿಜವಾಗ್ಲೂ 36 ವರ್ಷ, 37 ವರ್ಷ ಕಂಟಿನ್ಯೂ ಆಗಿ ರನ್ನಿಂಗಲ್ಲಿದ್ದಾರೆ. ಈ ಒಂದು ಏಜಲ್ಲಿ ಅಷ್ಟು ಫಿಟ್ನೆಸ್ಸಲ್ಲಿ 2-3 ರನ್ ಓಡ್ತಾರೆ ಅಂದರೆ, ಇವತ್ತು 20 ವರ್ಷದ ಯುವಕನು ಕೂಡ ಓಡೋಕ್ಕಾಗಲ್ಲ 2-3 ರನ್. ಅಷ್ಟು ಬೇಗ ವಿರಾಟ್ ಕೊಹ್ಲಿ ಓಡಾಡ್ತಾರೆ ಅಂದರೆ ಇನ್ನು ಯಾವ ಲೆವೆಲಿ ಫಿಟ್ನೆಸ್ ಮೇಂಟೈನ್ ಮಾಡಿರಬೇಕು. ನಿಜವಾಗ್ಲೂ ಸಖತ್ತಾಗಿದೆ. ಈ ಥರ ಒಬ್ಬ ಆಟಗಾರ ತಂಡಕ್ಕೆ ಬೇಕೇ ಬೇಕು. ಈ ಥರ ನಮ್ಮ ಭಾರತ ತಂಡದಲ್ಲಿ ಒಂದು ಇಬ್ಬರಿಂದ ಮೂರು ಜನ ನಿಜವಾಗ್ಲೂ ಆಟಗಾರರಿದ್ರೆ ನಮ್ಮ ಇಂಡಿಯಾನ ಓವರ್ಟೇಕ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಯಾವತ್ತಿದ್ರೂ ಟಾಪ್ ಒನ್ನಲ್ಲೇ ಇರುತ್ತೆ ನಮ್ಮ ಇಂಡಿಯಾ. ಹಂಗಾಗಿ ಮೊನ್ನೆ ಟೆಸ್ಟಲ್ಲಿ ಕೂಡ ಎರಡು ಟೆಸ್ಟ್ ಕೂಡ ಸೋತರು. ಅದೆಲ್ಲ ಒಂದು ಕಡೆ ಬೇಜಾರಾಗಿತ್ತು, ನಮ್ಮ ಇಂಡಿಯಾದಲ್ಲಿ ಎರಡು ಟೆಸ್ಟ್ ಸೋತ್ರಲ್ಲ ಅಂತವ. ಬಟ್ ಇವತ್ತು ODI ಫಾರ್ಮೆಟಲ್ಲಿ ಆಡ್ತಾ ಇರ್ತಕ್ಕಂಥ ಬ್ಯಾಟಿಂಗ್ ನೋಡಿದ್ರೆ ಖಂಡಿತ ಇವತ್ತು ನಮ್ಮ ಭಾರತ ತಂಡ ಗೆದ್ದು ನಮ್ಮ ಇಂಡಿಯಾಗೆ ODI cup ಗೆಲ್ಲಿಸ್ಕೊಡ್ಲಿ. ಆ ನಂತರ ಆ ಒಂದು ಬೇಜಾರೆಲ್ಲ ಕಳೆದೋಗುತ್ತೆ. ಖಂಡಿತ ಕಪ್ ಗೆದ್ರೆ ಗೆದ್ದೇ ಗೆಲ್ತಾರೆ. ಯಾಕೆಂದ್ರೆ ಆಲ್ರೆಡಿ ಗೊತ್ತಿರಬೇಕು, 15ಕ್ಕೆ 3 ವಿಕೆಟ್ ಹೋಯ್ತು. ಲೈವ್ ಆಗಿ ಮ್ಯಾಚ್ ನೋಡ್ಕೊಂಡೆ ವಿಡಿಯೋ ಮಾಡ್ತಾ ಇದ್ದೀನಿ. ಬೌಲಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಆಲ್ರೌಂಡ್ ಪ್ರದರ್ಶನ ಅಂತ ಹೇಳಕ್ ಕೂಡ ಇಂಡಿಯಾ ಇಷ್ಟಪಡ್ತೀನಿ. ಇಂಡಿಯಾ ಟೀಮ್ದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟಿಂದ ಹಿಡಿದು ಬೌಲಿಂಗು, ಫೀಲ್ಡಿಂಗಲ್ಲಿ ಎಲ್ಲ ಕೂಡ ಅಷ್ಟೇ ಇವತ್ತು ಸಖತ್ತಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಖಂಡಿತ ಕಪ್ ಗೆದ್ದೇ ಗೆಲ್ತಾರೆ. ನಮ್ಮ ಭಾರತ ತಂಡಕ್ಕೆ ಈ ಥರ ಆಟಗಾರರು ಬೇಕು. ಯಾರು? ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, KL Rahul ನಮ್ಮ ಕನ್ನಡಿಗ. ಈ ಥರ ಆಟಗಾರರ ತಂಡದಲ್ಲಿ ಒಂದು 5ರಿಂದ 6 ಜನ ಇದ್ದರೆ ಖಂಡಿತ ಯಾವುದೇ ಒಂದು ತಂಡನೂ ಕೂಡ ಭಾರತನ ಸೋಲ್ಸೋಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಸ್ಟ್ರಾಂಗ್ ಇರುತ್ತೆ. ಈವಾಗಲೂ ಕೂಡ ಅಷ್ಟು ಸ್ಟ್ರಾಂಗ್ ಇದೆ ODI ಫಾರ್ಮೆಟಲ್ಲಿ. ಟೆಸ್ಟಲ್ಲಿ ಎಲ್ಲ ಸ್ವಲ್ಪ ಸೀನಿಯರ್ಸ್ ರಿಸೈನ್ ಮಾಡಿದ್ರು. ಹಂಗಾಗಿ ಸ್ವಲ್ಪ ಎಲ್ಲ ಹೊಸಬ್ರು ಇರೋದ್ರಿಂದ ಟೆಸ್ಟಲ್ಲಿ ಆಡೋಕೆ ಆಗ್ತಾ ಇಲ್ಲ. ಹಂಗಾಗಿ ಏನಾಗಿದೆ, ಸ್ವಲ್ಪ ಟೆಸ್ಟಲ್ಲಿ ಸೋಲ್ತಕ್ಕಂಥ ಕಾರಣ ಜಾಸ್ತಿ ಆಗಿದೆ. ಇವಾಗ ಸೀನಿಯರ್ಸ್ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ತಂಡಕ್ಕೆ ಮ್ಯಾನೇಜ್ ಕೋಚ್ ಮಾಡೋಂಥವ್ರು ಯಾರು ಇಲ್ಲ ಆಟ ಆಡ್ಬೇಕಾರೆ. ಅದೇ ODIಯಲ್ಲಿ ಬಂದರೆ ಎಲ್ಲ ಥರ ಸೀನಿಯರ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇವತ್ತು ನಮ್ಮ ಭಾರತ ತಂಡ ಇಷ್ಟೊಂದು ಬೃಹತ್ ಮೊತ್ತನ ಕಲೆ ಹಾಕಿದೆ. 350 ರನ್ ಟಾರ್ಗೆಟ್ ಕೂಡ ಕೊಟ್ಟಿದೆ. ಖಂಡಿತ ಈ ಒಂದು ಟಾರ್ಗೆಟ್ ರೀಚ್ ಮಾಡೋಕೆ ಆಗಲ್ಲ ಸೌತ್ ಆಫ್ರಿಕಾ ಕೈಲಿ, ಸೋತೆ ಸೋಲ್ತಾರೆ ಇವತ್ತು. ನಿಜವಾಗ್ಲೂ ನಮ್ಮ ವಿರಾಟ್ ಕೊಹ್ಲಿ ಇವತ್ತು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ತುಂಬ ದಿನ ಆಗಿತ್ತು ನಾವು ಕೂಡ ಅವರ ಸೆಂಚುರಿ ನೋಡಿ. ಇವತ್ತು ನೋಡಿದೀವಿ, ತುಂಬ ಖುಷಿ ಆಗೋಯ್ತು. 52ನೇ ಸೆಂಚುರಿ ಇವತ್ತು ರೆಕಾರ್ಡ್ ಮಾಡ್ತಾರೆ, ಮುರಿತಾರೆ ಅಂತ ಎಲ್ಲರೂ ಇವತ್ತು ಕಾಯ್ಕೊಂಡು ಕೂತಿದ್ರು. ಅದಕ್ಕೋಸ್ಕರನೇ ಇವತ್ತು 51 ಸೆಂಚುರಿನ ಮುರಿದು 52ಕ್ಕೆ ಹೋಗಿ ವರ್ಲ್ಡ್ ರೆಕಾರ್ಡ್ ಮಾಡ್ತಾರಂತ ಇವತ್ತು ಖಂಡಿತ ಒಂದು ಸಾಧನೆ ಮಾಡಿರು. ಇವತ್ತು ಎಷ್ಟೋ ಕೋಟ್ಯಾಂತರ ಹೃದಯಗಳಲ್ಲಿ ವಿರಾಟ್ ಕೊಹ್ಲಿ ಅವರು ನೆಲೆಸಿದ್ದಾರೆ ಇವತ್ತಿನ ಒಂದು ಸಾಧನೆ ಮಾಡಿ. ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಇವತ್ತು ನಾವು ಕೂಡ ಮ್ಯಾಚ್ ಮಧ್ಯಾಹ್ನದಿಂದ ಇವತ್ತು ಎಲ್ಲೂ ಹೋಗೇ ಇಲ್ಲ TV ಮುಂದೆ. ಸಂಡೇ ಆಗಿರೋದ್ರಿಂದ ಇವತ್ತು ಮ್ಯಾಚ್ ನೋಡ್ಕೊಂಡೇ ಕೂತಿದ್ದೀವಿ. ಸಖತ್ತಾಗಿ ಆಡ್ತಾ ಇದ್ದಾರೆ ಇವತ್ತು ಇಂಡಿಯಾ ತಂಡ. ಅದರಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಬಗ್ಗೆ ಹೇಳೋ ಮಾತೇ ಇಲ್ಲ. ನಿಜವಾಗ್ಲೂ ಚಿಕ್ಕ ಏಜ್ಗೆ ಈ ಕ್ರಿಕೆಟ್ ಹಿಸ್ಟ್ರಿಗೆ ಬಂದವರು ಅವರು. ಇವತ್ತು ಇಷ್ಟು ಏಜ್ ಆದ್ರೂ ಆಡ್ತಾ ಇದ್ದಾರೆ. 36ರಿಂದ 37 ವರ್ಷ ಆದ್ರೂ ನಮ್ಮ ಭಾರತ ತಂಡಕ್ಕೆ ಇಷ್ಟು ಶ್ರಮ ವಹಿಸಿ ಆಡ್ತಾ ಇದ್ದಾರೆ ನಮ್ಮ ಭಾರತ ತಂಡಕ್ಕೋಸ್ಕರ. ಟೆಸ್ಟ್ ಕೂಡ ರಿಸೈನ್ ಮಾಡಿದ್ರು. ಇನ್ನು ODI, Twenty-20 ಕೂಡ ರಿಸೈನ್ ಮಾಡಿದ್ದಾರೆ. ಇನ್ನು ODI ಫಾರ್ಮೆಟಲ್ಲಿ ಮಾತ್ರ ಇದ್ದಾರೆ. ನಿಜವಾಗ್ಲೂ ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ, ಇಷ್ಟು ಬೇಗ ರಿಸೈನ್ ಮಾಡಿದ್ರಲ್ಲ ಟೆಸ್ಟ್ ODIಗೆ ಅಂತ. ಬಟ್ ಅವ್ರು ಆಡ್ತಕ್ಕಂಥ ಪ್ರದರ್ಶನ ನೋಡಿದ್ರೆ, ಬಟ್ ಏನು ಮಾಡೋಕ್ಕಾಗಲ್ಲ, ಯೂತ್ಸ್ಗೆ ಆಪರ್ಚುನಿಟಿ ಕೊಡಲೇಬೇಕಲ್ಲ. ಹಂಗಾಗಿ ಇವರೇ ಎಷ್ಟು ವರ್ಷ ಆಡೋಕ್ಕಾಗಲ್ಲ.
ಯೂತ್ಸ್ ಬರಲಿ, ಅವರು ಬೆಳೀಲಿ ಮುಂದೆ, ಅವರು ಗುರುತಿಸ್ಕೊಳ್ಳಿ ಈ ದೇಶದಲ್ಲಿ ಅನ್ನೋ ಒಂದು ಇದರಿಂದ ಇಂಟೆನ್ಷನ್ ಇಟ್ಕೊಂಡು ಅವರು ಡಿಸೈನ್ ಮಾಡಿದ್ರು ಅಷ್ಟೇ ಬಿಟ್ಟು ಬೇರೆ ಯಾವುದೇ ಒಂದು ಇಂಟೆನ್ಷನ್ ಇಟ್ಕೊಂಡು ಡಿಸೈನ್ ಮಾಡಿಲ್ಲ. 2020 ಫಾರ್ಮೆಟಲ್ಲಿ ತುಂಬ ಚೆನ್ನಾಗಿದೆ ಟೀಮ್, ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ನೆಸೆಸಿಟಿನೇ ಇಲ್ಲ. ಯಾಕಂದ್ರೆ ತುಂಬ ಜನ ಎಲ್ಲ ಯೂತ್ಸ್ ಇದ್ದಾರೆ, ಸಖತ್ತಾಗಿ ಆಡ್ತಾರೆ. ಅವ್ರು ನಂಬರ್ 1 ತಂಡ ಆಗಿದೆ ವರ್ಲ್ಡಲ್ಲೇ 2020ಲಿ. ಟೆಸ್ಟಲ್ಲಿ ಇಷ್ಟು ದಿವಸ ಚೆನ್ನಾಗಿತ್ತು, ಬಟ್ ಈ ಒಂದು ಸೀರೀಸ್ ಮಾತ್ರ ಯಾಕೋ ಈ ಥರ ಆಯಿತು. ಬಟ್ ಎಕ್ಸ್ಪೀರಿಯನ್ಸ್ ಒಂದು ತೊಂದರೆಯಿಂದ ಬಟ್ ಸೋತಿರ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲ. ಇನ್ನು ODI ಫಾರ್ಮೆಟಲ್ಲಿ ಅಂತೂ ಸಖತ್ತಾಗಿದೆ ತಂಡ, ಎರಡು ಟೀಮೇ ಮಾಡ್ಬೋದು. ನಮ್ಮ ಇಂಡಿಯಾದಲ್ಲಿ ಇರ್ತಕ್ಕಂಥ ಬ್ಯಾಟ್ಸ್ಮನ್ಗಳೆಲ್ಲ ಆಲ್ರೌಂಡ್ ಆ ಥರ ಇದ್ದಾರೆ. ಬಟ್ ಇವತ್ತು ಬೂಮ್ರಾ ಇಲ್ಲ, ಮೈನ್ ಮೈನ್ ಬೌಲರ್ಸ್ ಇಲ್ಲ, ಆದ್ರೂ ಕೂಡ ನಮ್ಮ ಭಾರತ ತಂಡ ಉತ್ತಮ ಬೌಲಿಂಗ್ ಕೂಡ ಪ್ರದರ್ಶನ ನೀಡ್ತಾ ಇದೆ. ಬ್ಯಾಟಿಂಗಲ್ಲೂ ಅಷ್ಟೇ ಅದ್ಭುತವಾಗಿ ಆಡಿದೆ. ನಿಜವಾಗ್ಲೂ ಇದೇ ಥರ ಮುಂದೆ ಆಡ್ಕೊಂಡು ಹೋಗ್ಲಿ ನಮ್ಮ ಭಾರತ ತಂಡ, ಇನ್ನೂ ನಂಬರ್ 1 ಪ್ಲೇಸಲ್ಲ ಹಿಂಗೆ ಕಂಟಿನ್ಯೂ ಆಗಿ ಇರಬೇಕು ಯಾವತ್ತಿದ್ರೂ ಅಗ್ರ ಸ್ಥಾನದಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ವಿರಾಟ್ ಕೊಹ್ಲಿ ಥರ ಒಬ್ಬ ದೊಡ್ಡ ಅತ್ಯಧಿಕ ದೈತ್ಯ ಬ್ಯಾಟ್ಸ್ಮನ್ ಇದ್ರೆ ಖಂಡಿತ ನಮ್ಮ ಭಾರತ ತಂಡ ಸೋಲು ಅನ್ನೋದೇ ಮಾತೇ ಇಲ್ಲ. ಯಾವತ್ತಿದ್ರೂ ಜಯದ ಹಾದಿಯಲ್ಲೇ ನಡೀತಾ ಇರುತ್ತೆ. ಇಂಥ ವ್ಯಕ್ತಿ ತಂಡಕ್ಕೆ 3ರಿಂದ 4 ಜನ ಬೇಕು ಈ ಥರ ಆಡೋತ್ತರು. ಫೀಲ್ಡಿಂಗಿಂದ ಹಿಡಿದು ಬ್ಯಾಟಿಂಗು ಆ್ಯಂಡ್ ಎಂಥ ಒಂಥರ ಸಪೋರ್ಟಿಂಗು, ಏನೇ ಒಂದು ವಿಕೆಟ್ ಬಿದ್ದರೆ ಇರ್ಬೋದು, ಎಷ್ಟು ಅವರು ತಂಡಕ್ಕೋಸ್ಕರ ಎಫರ್ಟ್ ಹಾಕ್ತಾರೆ, ಶ್ರಮ ವಹಿಸ್ತಾರೆ, ಎಂಕರೇಜ್ ಮಾಡ್ತಾರೆ ಅಂದರೆ ಈ ಥರ ಯಾವ ತಂಡದಲ್ಲೂ ನೋಡೋಕ್ಕಾಗಲ್ಲ ನಾವು. ಯಾಕಂದ್ರೆ ಅಷ್ಟು ಅವರು ಸಪೋರ್ಟ್ ಮಾಡ್ತಾರೆ ಇಂಡಿಯಾ ಟೀಮ್ ಅಂದರೆ. ಈ ಥರ ವ್ಯಕ್ತಿ ನಮ್ಮ ಭಾರತ ತಂಡದಲ್ಲಿ ಇರೋದೇ ನಮ್ಮೆಲ್ಲರ ಖುಷಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸುಮಾರು ವರ್ಷ ಆಯಿತು ಇಂಡಿಯಾ ಟೀಮಿಗೆ ಬಂದು ಅವರು ನಿಜವಾಗ್ಲೂ ಎಷ್ಟು ವರ್ಷದಿಂದ ಆಡ್ತಾ ಇದ್ದಾರೆ ನಮ್ಮ ಭಾರತ ತಂಡ. ಅವ್ರು ಬಂದಮೇಲೆ ನಮ್ಮ ಭಾರತ ತಂಡ ನಂಬರ್ 1 ಪ್ಲೇಸಲ್ಲಿ ಎಲ್ಲ ಫಾರ್ಮೆಟಲ್ಲಿ ಇದೆ. ನಿಜವಾಗ್ಲೂ ಟೆಸ್ಟಲ್ಲಿ, ODIಲಿ, 2020ಯಲ್ಲಿ ವಿರಾಟ್ ಕೊಹ್ಲಿ ಇರೋಗಂಟವ ಸೋಲು ಅನ್ನೋದೇ ಕಮ್ಮಿ ಇಲ್ಲ, 100ಕ್ಕೆ ಬೆರಳೆಣಿಕೆ ವರ್ಷ ಅಷ್ಟೇ ಸೋಲು, ಎಲ್ಲ ಗೆಲುವೇ ನಮ್ಮ ತಂಡಕ್ಕೆ ಬಂದಿರೋದು. ಕೆಲವೊಂದೊಂದ್ಸಲಿ ಎಡವಿದ್ದಾರೆ, ಅದೆಲ್ಲರೂ ಹಾಗೆ ಆಗುತ್ತೆ, ಹೇಳಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಅವ್ರದ್ದು ಕೂಡ ಫಾರ್ಮೆಟ್ ಕಮ್ಮಿ ಆದಾಗ ಕೆಲವೊಂದು ವರ್ಷ ಸ್ವಲ್ಪ ರನ್ ಕಮ್ಮಿ ಬರಲಿಲ್ಲ. ಬಟ್ ಅನಂತರ ಮತ್ತೆ ಚೇತರಿಸ್ಕೊಂಡು ತಂಡಕ್ಕೆ ಮರಳಿ ಬಂದರು. ಮತ್ತೆ ಅವ್ರು ಎಂದಿನಂಥ ಎನರ್ಜಿ ತೋರಿಸಿ ತಂಡದಲ್ಲಿ ಅಷ್ಟೇ ಎಫರ್ಟ್ ಹಾಕಿ ಆಡಿದ್ರು. ಅದೆಲ್ಲ ಮರೆತು ಮತ್ತೆ ತಂಡದಲ್ಲಿ ಹೊಸ ಹೊಸ ದಾಖಲೆಗಳನ್ನು ಮುರಿದು ಇವತ್ತು ಇಡೀ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಒಂದು ದೊಡ್ಡ ಸಾಧನೆ ಕೂಡ ಮಾಡಿದ್ರು. ಈ ರೆಕಾರ್ಡ್ನ ಇನ್ನು ಇಡೀ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ಯಾರೇ ಬಂದ್ರೂ ಮಾಡೋಕ್ಕಾಗಲ್ಲ ಈ ಭೂಮಿ ಮೇಲೆ ಕ್ರಿಕೆಟ್ ಇರೋಗಂಟನ. ಇದು ವಿರಾಟ್ ಕೊಹ್ಲಿದು ಈ ಗಿನ್ನಿಸ್ ರೆಕಾರ್ಡಲ್ಲಿ ಬರೆದಿಟ್ಬಿಡ್ತಾರೆ ಇನ್ನು. ಯಾಕಂದ್ರೆ ಈ ರೆಕಾರ್ಡ್ 52 ಸೆಂಚುರಿನ ODI ಫಾರ್ಮೆಟಲ್ಲಿ ಮುರಿಯೋಕ್ಕಾಗಲ್ಲ. ಇನ್ನೂ ಮಾಡ್ತಾರೆ, ಇನ್ನೂ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಇನ್ನೂ ಸುಮಾರು ವರ್ಷ, ಇನ್ನೂ ಒಂದು ವರ್ಲ್ಡ್ ಕಪ್ ಆಡ್ತಾರೆ. ಅಷ್ಟೊತ್ತಿಗೆ ಇನ್ನೂ ಎಷ್ಟು ಸೆಂಚುರಿ ಹೊಡಿತಾರೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಬಟ್ ಈ ರೆಕಾರ್ಡು ಇವರೇ ಇಷ್ಟಿಗೆ ಕ್ಲಾಸ್ಟು, ಇನ್ನು ಮುಂದೆ ಯಾರು ಮಾಡೋಕ್ಕಾಗಲ್ಲ. ಯಾಕಂದರೆ ಈ ಒಂದು ದೊಡ್ಡ ಸಾಧನೆ ಇದು, ಸುಮಾರು ಬಾಯಲ್ಲಿ ಹೇಳೋಕ್ಕೆ ಆಗಲ್ಲ ಈ ಥರ ಒಂದು ಸಾಧನೆನ. ಅದು ವಿರಾಟ್ ಕೊಹ್ಲಿ ಮಾತ್ರನೇ ಸೀಮಿತ. ಸಾಧನೆ ಮಾಡೋಕ್ಕೆ ವಿರಾಟ್ ಕೊಹ್ಲಿನೇ ಹುಟ್ಟಿರೋದು ಈ ಭೂಮಿ ಮೇಲೆ ಅಂತ ಅನಿಸುತ್ತೆ. ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾರೆ. ಆದಷ್ಟು ಬೇಗ 100 ಶತಕಗಳನ್ನು ಪೂರೈಸಿ ಇಡೀ ವರ್ಲ್ಡಲ್ಲಿ ನಂಬರ್ 1 ಪ್ಲೇಸಲ್ಲಿ ಇರಲಿ ಅಂತ ನಾವು ಕೂಡ ಬೇಡ್ಕೊಳ್ತೀವಿ ದೇವರಲ್ಲಿ. ಓಕೆ ಸ್ನೇಹಿತರ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.